ಅಪ್ರಾಪ್ತ ದಲಿತ ಹೆಣ್ಣು ಮಗಳ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನ ಸಮಗ್ರ ತನಿಖೆಗೊಳಪಡಿಸಲು ಆರೋಪಿ ಮಹೇಶ್ ಭಟ್ನನ್ನ ತಕ್ಷಣ ಬಂಧಿಸಲು ಡಿವೈಎಫ್ಐ, ಡಿಎಚ್ಎಸ್, ಜೆಎಂಎಸ್, ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ, ಎಸ್ಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿತು. ಬಂಟ್ವಾಳ ತಾಲೂಕಿನ ವಿಟ್ಲಾದ ಮುರುವ ಎಂಬಲ್ಲಿ ದಲಿತ ಅಪ್ರಾಪ್ತ ವಿದ್ಯಾರ್ಥಿನಿಯೊಬ್ಬಳಿಗೆ ಪ್ರಬಲ ಸಾಮಾಜಿಕ ರಾಜಕೀಯ ಹಿನ್ನೆಲೆಯ ಮಹೇಶ್ ಭಟ್ ಎಂಬಾತ ಲೈಂಗಿಕ ಕಿರುಕುಳ, ಜಾತಿ ನಿಂದನೆ ಎಸಗಿರುವ ಕುರಿತು ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಹಾಗೂ ಅಪ್ರಾಪ್ತ ಹೆಣ್ಣು ಮಗಳಿಗೆ ಲೈಂಗಿಕ ಕಿರುಕುಳ ಪೋಕ್ಸೋ ಸೆಕ್ಷನ್ ಅಡಿಯಲ್ಲಿ ಕೇಸನ್ನ ದಾಖಲಿಸಲಾಗಿದೆ. ಆದರೆ ಈ ಲೈಂಗಿಕ ದೌರ್ಜನ್ಯ ಪ್ರಕರಣವು ಸ್ಥಳೀಯವಾಗಿ ಹಲವು ಅನುಮಾನಗಳಿಗೆ ಎಡೆ ಮಾಡಿದ್ದು, ಅಪ್ರಾಪ್ತ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿರುವ ಕುರಿತು ಸಾರ್ವಜನಿಕ ವಲಯದಲ್ಲಿ ಊಹಾಪೋಹಗಳು ಹರಿದಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಸಮಗ್ರ ತನಿಖೆಗೆ ಒಳಪಡಿಸಬೇಕು. ಆರೋಪಿ ಮಹೇಶ್ ಭಟ್ನನ್ನ ಯಾವ ಒತ್ತಡಕ್ಕೂ ಮಣಿಯದೆ ತಕ್ಷಣ ಬಂಧಿಸಬೇಕು ಎಂದು ಆಗ್ರಹಿಸಿದ್ದೇವೆ. ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಜಕೀಯವಾಗಿ ಗುರುತಿಸಿಕೊಂಡಿರುವ ಭೂಮಾಲಕ ಮಹೇಶ್ ಭಟ್ ಎಂಬಾತನು ತನ್ನ ತೋಟದ ದಲಿತ ಕೂಲಿ ಕಾರ್ಮಿಕರ ಮಗಳು ಎಸ್ಎಸ್ಎಲ್ಸಿ ಓದ್ತಾ ಇರುವ ಹದಿನಾರು ವರ್ಷದ ಬಾಲಕಿಗೆ ಆಮಿಷವನ್ನ ಒಡ್ಡಿ ಲೈಂಗಿಕ ಕಿರುಕುಳ ನೀಡಿದ್ದಲ್ಲದೆ ಈ ಬಗ್ಗೆ ಎಲ್ಲಿಯೂ ಬಾಯಿ ಬಿಡದಂತೆ ಬೆದರಿಕೆಯನ್ನ ಒಡ್ಡಿರ್ತಾನೆ. ಕಳೆದ ಎರಡು ತಿಂಗಳಿನಿಂದ ಬಾಲಕಿ ಶಾಲೆಗೆ ಹೋಗದಿರುವುದು, ಎಸ್ಎಸ್ಎಲ್ಸಿ ಪರೀಕ್ಷೆಗೂ ಹಾಜರಾಗದಿರುವುದರಿಂದ ಈ ಕುರಿತು ವಿಚಾರಿಸಲು ಶಾಲೆಯ ಶಿಕ್ಷಕರು ಆಕೆಯ ಮನೆಗೆ ತೆರಳಿದ ವೇಳೆ ಬಾಲಕಿಗೆ ಆರೋಗ್ಯ ಸರಿ ಇಲ್ಲ ಎಂದು ಹೇಳಿ ಆಕೆಯ ಪೋಷಕರು ಶಿಕ್ಷಕರಿಗೆ ಆಕೆಯನ್ನ ಮಾತನಾಡಿಸಲು ಬಿಟ್ಟಿರಲಿಲ್ಲ ಎನ್ನಲಾಗಿದೆ. ಈ ವರ್ತನೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ಕಿರುಕುಳ ಮಾತ್ರ ಅಲ್ಲದೆ ಅತ್ಯಾಚಾರವೂ ನಡೆದಿರುವ ಸಾಧ್ಯತೆಗಳಿವೆ ಎಂಬ ಬಲವಾದ ಅನುಮಾನ ಸ್ಥಳೀಯ ಸಾರ್ವಜನಿಕರ ನಡುವೆ ವ್ಯಕ್ತವಾಗ್ತಾ ಇದೆ. ಮಹೇಶ್ ಭಟ್ನಿಂದ ದೌರ್ಜನ್ಯಕ್ಕೊಳಗಾಗಿ ಬಾಲಕಿ ಅಸ್ವಸ್ಥಗೊಂಡಿರೋದು, ಚಿಕಿತ್ಸೆಗಾಗಿ ಬಾಲಕಿಯನ್ನ ಆಸ್ಪತ್ರೆಗೆ ಕರೆದೊಯ್ದಿರುವುದು ನಾಗರಿಕರ ಅನುಮಾನಗಳನ್ನ ಬಲಗೊಳಿಸುತ್ತದೆ. ಸಾಮಾಜಿಕ ಹಾಗೂ ರಾಜಕೀಯವಾಗಿ ಪ್ರಬಲನಾಗಿರುವ ಆರೋಪಿ ಮಹೇಶ್ ಭಟ್ನ ಬೆದರಿಕೆಗೆ ಅಂಜಿ ಹೆತ್ತವರು ಸತ್ಯವನ್ನ ಮುಚ್ಚಿಡುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆ ಸಮಗ್ರ ತನಿಖೆಯನ್ನಗೆ ಒಳಪಡಿಸುವ ಅವಶ್ಯಕತೆ ಕೂಡ ಇದೆ. ಸದ್ರಿ ನೀನು ನನ್ನ ಜೊತೆ ಗುಡ್ಡಕ್ಕೆ ಬರ್ತೀಯಾ ಎಂದಷ್ಟೇ ಆರೋಪಿ ಸಂತ್ರಸ್ತೆಯನ್ನ ಕೇಳಿದ್ದಾನೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ ಎಂದು ತಿಳಿದು ಬಂದಿದೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಇಷ್ಟೇ ಸಂಭವಿಸಿದ್ದಲ್ಲಿ ಸಂತ್ರಸ್ತೆ ಬಾಲಕಿ ಶಾಲೆಗೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಗೈರು ಹಾಜರಾಗುವ ಅವಶ್ಯಕತೆ ಬರ್ತಾ ಇರಲಿಲ್ಲ. ಈ ಎಲ್ಲಾ ಅಂಶಗಳನ್ನು ಗಮನಿಸುವಾಗ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿರುವ ಕುರಿತು ಅನುಮಾನಗಳು ಬಲವಾಗ್ತದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಸಂತ್ರಸ್ತ ಕುಟುಂಬಗಳಿಗೆ ಧೈರ್ಯ ತುಂಬಿ ಪ್ರಕರಣದ ಸಮಗ್ರ ತನಿಖೆಯನ್ನು ನಡೆಸಬೇಕು. ಬಾಲಕಿಯ ಮೇಲೆ ನಡೆದಿರುವ ದೌರ್ಜನ್ಯದ ಎಲ್ಲಾ ಅಂಶಗಳನ್ನ ಬಯಲಿಗೆ ತರಬೇಕು ಹಾಗೂ ತಪ್ಪಿತಸ್ಥ ಆರೋಪಿಯನ್ನ ಯಾವ ಪ್ರಭಾವಕ್ಕೂ ಒಳಗಾಗದೆ ತಕ್ಷಣ ಬಂಧಿಸಬೇಕು. ಕಾನೂನಾತ್ಮಕವಾಗಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಿದ್ದೇವೆ. ಈ ಸಂದರ್ಭ ಸಂತೋಷ್ ಬಜ್ಜಾಲ, ಜಿಲ್ಲಾ ಕಾರ್ಯದರ್ಶಿ ಡಿವೈಎಫ್ಐ, ಕೃಷ್ಣಪ್ಪ ಕೊಣಾಜೆ, ಜಿಲ್ಲಾ ಅಧ್ಯಕ್ಷರು ದಲಿತ ಹಕ್ಕುಗಳ ಸಮಿತಿ, ಹಾಗೇನೆ ಕೃಷ್ಣ ತಣ್ಣೀರುಬಾವಿ, ಜಿಲ್ಲಾ ಕಾರ್ಯದರ್ಶಿ ದಲಿತ ಹಕ್ಕುಗಳ ಸಮಿತಿ, ಭಾರತಿ ಬೋಲಾರ, ಜಿಲ್ಲಾ ಕಾರ್ಯದರ್ಶಿ ಜನವಾದಿ ಮಹಿಳಾ ಸಂಘಟನೆ, ರಶ್ಮಿ ವಾಮಂಜೂರು, ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ, ವಿನುಷಾ ರಮಣ, ಜಿಲ್ಲಾ ಅಧ್ಯಕ್ಷರು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ, ರಾಧಾಕೃಷ್ಣ ಬೊಡಂತಿಲ, ಜಿಲ್ಲಾ ಕೋಶಾಧಿಕಾರಿ ಡಿಎಚ್ಎಸ್, ನಿಯೋಗದಲ್ಲಿ ಸಂತ್ರಸ್ತ ಬಾಲಕಿಯ ತಂದೆ ಹಾಗೆಯೇ ಪ್ರಮೀಳಾ ಶಕ್ತಿನಗರ, ಅಸುಂತ ಡಿಸೋಜ, ಮಾಧುರಿ ಬೋಲಾರ, ಸುನೀತಾ ತಣ್ಣೀರುಬಾವಿ, ಚಂದ್ರಶೇಖರ್ ಕಿನ್ಯಾ ಮುಂತಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಸೈತೇ ಪೋಂಡು ಮಾರೆ.
ಐತೇ ಪೋಂಡು ಮಾರೆ.
ಆ? ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಈ ಲೊಕೇಶನ್
ರೀಲ್ಸ್ ಮಲ್ಪೆರೆ ಬತ್ತೀನಿ.
ರೀಲ್ಸ್ ಮಲ್ಪೆರ ಬತ್ತೀನಿ.
ಐಕದಾಯ ಮಾರೆ ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಖಲ್ ಈತ್ ಕಾಸು ಮಲ್ಪೋರು, ನಿಖಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿಯೇ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ ಚುಟ್ಟಿ ಪನ್ನಿಟ್ಟಾಂಡ್.
ಮೊಂಡು.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ ಬಕ ಒತ್ತುವ
ಅತ್ತಿ ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆ, ಆ.
ಆತ್ ಪಕ್ಕ ಪೋರ ಮಾರ ಇಂಚಿನ
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ
ಅತ್ತಿಯೇ ಮೊಬೈಲ್.
ಅತ್ತಿಯೇ ಮೊಬೈಲಿಯೇ.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ. ಅನು ಮೊಬೈಲ್ ಸೆಂಟರ್ ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.